ಅಲ್ಕಣ್ಲ ನಂಜ, ನಿನ್ನೆ ನೀನು ಆಡ್ತಾ ಇದ್ದಿದ್ದನ್ನು ನೋಡಿ ನಗೆಯ ತಡೆಯಕ್ಕಾಗಲಿಲ್ಲ ಕಣ್ಲ. ಅವಾಗ್ಲೇಯ ಸಂಜೆ ಮುಗ್ದು ರಾತ್ರಿ ಆಗೋ ಟೈಮು ಆ ಕರಿ ಕನ್ನಡಕ ಹಾಕೊಂಡು ಆ ಪರಮನಿಂದೆ ಸುತ್ತಾ ಇದ್ದಲ್ಲ ಆ ಜಮೀನ್ ಸಾಬ್ರಂಗೆ. ಅವಯ್ಯ ಕತ್ಲಲ್ಲೂ ಕನ್ನಡಕ ಹಾಕತದೆ, ಎಂಥ ಸೆಕೆಲುವೆ ಅರ್ಧ ಕೋಟ್ ಹಾಕತದೆ.
ನನ್ನ ಯಾಕ್ಲಾ ಜಮೀಲ್ ಸಾಬ್ರಿಗೆ ಹೋಲಿಸ್ತೀಯಾ? ನನ್ನ ಪರಮ ಸಿದ್ದಣ್ಣನ ನನ್ನ ಮಗ ಪ್ಯಾಟಿಂದ ತಂದ್ಕೊಟ್ಟಿದ್ದಪ್ಪ. ಕೈಲಾಗ ಹಾಕೊಂಡು ನಮ್ಮ ಪರಮನ ಅವ್ವನ ಜೊತೆಗೆ ಬರ್ತಾ ಇದ್ದೆ. ನೋಡ್ಲಾ, ನಮ್ಮ ಪರಮನ್ನ ಖಾಲಿ ಗಾಯ ಮಾಡ್ಕೊಂಡೈತೆ. ಹಂಗು ಅಲ್ಲಿ ಇಲ್ಲಿ ಬರ ಬರ ಅಂತ ಓಡಾಡ್ತದಲ್ಲ ನಮ್ಮ ಹೊಸ ಮೆಂಬರು ಪಟೇಲ್ ಓಡಾಡ್ದಂಗೆ.
ಹೂ ಕಣ್ಲ, ಊರೆಲ್ಲವೂ ಅದೇ ಸುದ್ದಿ ಕಣ್ಲ. ನಮ್ಮ ಪಟೇಲ್ರು ಕೈ ಗಾಯ ಮಾಡ್ಕೊಂಡಿದ್ರುವೇ ಪಟ್ಟಿ ಕಟ್ಟಿಸ್ಕೊಂಡು ಕ್ಷೇತ್ರ ಎಲ್ಲ ಸುತ್ತಾ ಇದ್ದಂತಲ್ಲ. ಅವ್ರವ್ವ ಅನುಪಮ್ಮನುವೇ ಓಡಾಡ್ತಾ ಇದ್ದಂತೆ ಕಳ್ಳ. ಪಾಪ ಕಳ್ಳ, ಅವಮ್ಮ ಚಿಕ್ಕ ವಯಸ್ಸಿಗೆ ಅದ್ರ ಗಂಡ ದೇವರಾಯ್ತು ಅಂತ ದೊಡ್ಡ ಮನೆಯರ ಅಲೆ ಎದುರಿಸ್ಕೊಂಡು ಓಡಾಡ್ತಾನೆ ಬಂತು ಕಣ್ಲ. ಕಮ್ಮಿ ಏನ್ಲ ಫ್ಯಾಮಿಲಿ.
ಅಯ್ಯೋ ಅಯ್ಯೋ, ನಮ್ಮ ಪಟೇಲ್ರು ತಾತ ಇತ್ತಲ್ಲ ಪುಟ್ಟಸ್ವಾಮಿ ಗೌಡ್ರು, ಅದಕ್ಕೆ ನರಸೀಪುರದ್ದು ಹುಲಿ ಹುಲಿ ಅಂತ ಕರಿಯಾರ ಕಣ್ಲ. ಒಂದ್ ಟೈಮ್ನಾಗೆ ದೊಡ್ಡಗೌಡ್ರು ಬಲಗೈ ಅಂತ ಕಣ್ಲ ಅದು. ಅದುವೇ ದೊಡ್ಡಗೌಡ್ರು ಅವಾಗಿನ ಕಾಲಕ್ಕೆ ಕುಚ್ಕುಗಳು ಕಣ್ಲ. ಎಂತದೋ ಒಂದ್ ಟೈಮ್ ಅವರಿಬ್ರು ದೂರ ದೂರ ಆದ್ರು ಕಣ್ಲ. ಆ ಕ್ಷೇತ್ರವೇ ಎರಡಾಗೋಯ್ತು ಕಣ್ಲ. ಎಲೆಕ್ಷನ್ ಆಗಿ ದೊಡ್ಡಗೌಡ್ರು ಎದುರಿಗೆ ನಿಂತ್ಕೊಂಡು ಗೆದ್ದು ಮಿನಿಸ್ಟರ್ ಆಗ್ಬಿಡ್ತು ಕಣ್ಲ.
ಹೂ ಕಳ್ಳ, ಪುಟ್ಟಸ್ವಾಮಿ ಗೌಡ್ರು ಹೋದ್ಮೇಲೆ ದೊಡ್ಡ ಮನೆಯವ್ರದೇ ಆಟ ಆಗಿತ್ತು. ಹೆಸರು ದೊಡ್ಡಗೌಡ್ರದು, ತಾಳ ಭವಾನಿ ಅಕ್ಕಂದು, ಮೇಳ ಉಳ್ದರ್ದು. ಅವುವೇ ಹಿಂಗಿರ್ಬೋದು. ಕ್ಷೇತ್ರನೂ ಜನಗಳವೇ ಚೆನ್ನಾಗಿ ಇಟ್ಕೊಂಡಿದ್ರು ಕಳ್ಳ. ನಮ್ಮ ಪಟೇಲ್ರು ಅವನುವೇ ಎಲೆಕ್ಷನ್ಗೆ ನಿಂತ್ಕೊಂಡಿತ್ತು, ಸೋಲ್ತು ಕಳ್ಳ ಪಾಪ.
ದೊಡ್ಡ ಮನೆಯವ್ರುವೆ ಚೆನ್ನಾಗಿ ಆಡಿದ್ರು ಮೆರೆದ್ರುವೆ ಒಳ್ಳೊಳಗೆ ಆ ಜನಗಳನ್ನ ಎದುರು ಹಾಕೊಂಡಿದ್ದದೆ ಕಣ್ಲ. ಇದು ಸರ್ವೆ ನೋಡಪ್ಪ, ದೊಡ್ಡ ಮನೆ ದೊಡ್ಡ ಹುಡುಗ ಹಂಗ್ ಸಿಗಾಕೊಂಡವನೆ, ಚಿಕ್ಕ ಹುಡುಗ ಹಿಂಗ್ ಸಿಗಾಕೊಂಡೈತೆ. ಇನ್ನ ಅವ್ರ ಅಪ್ಪನವೇ ಜಾಮೀನು ಪಾಮೀನು ಅನ್ಕೊಂಡು ಒದಾಡ್ತಾ ಅಲಿತಾ ಐತೆ.
ಅದಿರ್ಲಿ ಕಳ್ಳ, ಭವಾನಿ ಅಕ್ಕ ಅದು ಗಂಡು ಹುಡುಗಿದ್ದ ಕಳ್ಳ. ಅಂಥದಯ್ಯ ಯಾಕವ ಮೂಲೆ ಸೇರ್ಕೊಂಡೈತೆ. ನಮ್ಮ ಪಟೇಲ್ರು ಏನು ಮಾಡ್ಬೋದ್ಲಾ? ಈಗ ಅದು ಡೆಲ್ಲಿಗೆ ಹೋದ್ರೆ ಇಲ್ಲಿ ರಾಜಕಾರಣ ಹೆಂಗೆ ಮಾಡ್ತಾರಲ್ಲ? ಏನಾರು ಡೆಲ್ಲಿ ಮೆಂಬ್ರು ಬೇಡ ಅನ್ಕೊಂಡು ಇಲ್ಲಿಗೇನಾದ್ರೂ ಬಂದ್ಬಿಡ್ತದೇನ್ಲ?
ಲೋ ಮಂಜ, ಪಟೇಲ್ರು ಡೆಲ್ಲಿ ಬಿಟ್ಟು ಇಲ್ಲಿ ಯಾಕೆ ಬರ್ಬೇಕು? ಇಲ್ಲಿಗೆ ಅವ್ರವ್ವ ಇಲ್ವೇ ಇಲ್ಲ ಅನುಪಮ್ಮ? ಅದೇನ್ ಕಮ್ಮಿ ರಾಜಕೀಯದ ಜಲ್ಲಿ ಆಗದೈತೆ ಅಲ್ಲ. ಮಗಂಗೆ ರಾಜಕೀಯದ ಪಾಠವ ಹೇಳ್ಕೊಟ್ಟು ಡೆಲ್ಲಿ ಮೆಂಬ್ರೆ ಮಾಡೈತೆ. ಅದಕ್ಕಿಂತಲೇ ಬೇರೆ ಕ್ಯಾಂಡಿಡೇಟ್ ಬೇಕಿಲ್ಲ. ಅದಕ್ಕೆ ಇರ್ಬೋದು ಕಣ್ಲ, ನಮ್ಮ ಪಟೇಲ್ರು ಕೈಗೆ ಪಟ್ಟೆ ಕಟ್ಕೊಂಡ್ರುವೆ ಬುರ್ರಂತ ಓಡಾಡ್ತಾ ಇರೋದು. ಬುಡ್ಲಾ, ಟಿವಿಕ್ಕೆ ಪೇಪರ್ ನವಕ್ಕೆ ಬಾ ಡೂಡ ಸಿಕ್ಕಂಗ ಆಗದೆ. ಏನಂತೀರ?